Bengaluru ಲ್ಲಿ ಸಿಲಿಂಡರ್ ಸೋರಿಕೆಯಾಗಿ ಸ್ಫೋಟಗೊಂಡಿದೆ. ಪರಿಣಾಮ ಬಾಡಿಗೆದಾರನ ಮನೆ ಬಾಗಿಲು ತೆಗೆದಾಗ ಅನಾಹುತ ಆಗಿ ಇಬ್ಬರ ಸ್ಥಿತಿ ಗಂಭೀರ ಆಗಿದೆ. ಸಿಲಿಂಡರ್ ಸ್ಫೋಟದಿಂದ ಮನೆ ಮಾಲೀಕರಾದ 46 ವರ್ಷದ ಪೂರ್ಣಿಮಾ ಮತ್ತೆ ಬಾಡಿಗೆದಾರ 40 ವರ್ಷದ ವೆಂಕಟೇಶ್, ಈ ಇಬ್ಬರ ಸ್ಥಿತಿಯು ಗಂಭೀರವಾಗಿದೆ. ಕೆಆರ್ಪುರಂನ ಮಂಜುನಾಥ್ ಲೇಔಟ್ನಲ್ಲಿ ಈ ದುರಂತ ನಡೆದಿರೋದು. ಸಿಲಿಂಡರ್ ಲೀಕೇಜ್ ಇತ್ತು. ಮನೆ ಬಾಗಿಲು ತೆಗೆದಾಗ ಇದ್ದಕ್ಕಿದ್ದ ಹಾಗೆ ಸೋರಿಕೆ ಆಗಿದ್ರಿಂದ ಸಿಲಿಂಡರ್ ಸ್ಫೋಟ ಆಗಿದೆ. ಇಬ್ಬರ ಸ್ಥಿತಿ ಗಂಭೀರ ಆಗಿದೆ. ಮಾಲೀಕರು ಪೂರ್ಣಿಮಾ ಅನ್ನೋರು, ಅದರ ಜೊತೆಗೆ ಆ ಮನೆಯಲ್ಲಿದ್ದಂಥ ಬಾಡಿಗೆದಾರ. ಸ್ಥಳದ ದೃಶ್ಯ ನೋಡಿ ಗಮನಿಸ್ತಾ ಇದ್ದೀರಾ. ಇದೇ ಕಟ್ಟಡದಲ್ಲಿ ಮಂಜುನಾಥ್ ಲೇಔಟ್ನಲ್ಲಿ, ಕೆಆರ್ಪುರಂನ ಮಂಜುನಾಥ್ ಲೇಔಟ್ನ ಮನೆಯೊಂದರಲ್ಲಿ ನಡೆದಿರುವಂಥ ಅಗ್ನಿ ಅವಘಡ ಇದು. ಸಿಲಿಂಡರ್ ಸೋರಿಕೆಯಾಗಿರೋ ಪರಿಣಾಮ ದಿಢೀರ್ ಸ್ಫೋಟಗೊಂಡಿದೆ ಮನೆಯಲ್ಲಿ. ಇಬ್ಬರು ಈ ದುರಂತದಲ್ಲಿ ಈಗಾಗಲೇ ಗಂಭೀರ ಸ್ಥಿತಿಯಲ್ಲಿದ್ದಾರೆ. ಅವರನ್ನು ಸದ್ಯ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿದೆ. ಸಿಲಿಂಡರ್ ಲೀಕೇಜ್ ಆಗ್ತಾ ಇದೆ ಅನ್ನುವಂಥ ಸಂಶಯ ಇತ್ತು ಅವರಿಗೆ. ಅದೇ ಕಾರಣಕ್ಕಾಗಿ ಮನೆ ಬಾಗಿಲನ್ನ ತೆರೆದು ಏನಾಗಿದೆ ನೋಡೋಣ ಅಂತ ಹೋಗಿದ್ದಾರೆ. ಬಟ್ ಅಷ್ಟರಲ್ಲಿ ಸಿಲಿಂಡರ್ ಸ್ಫೋಟ ಆಗಿದೆ. ಹೀಗಾಗಿ ಆ ಮನೆಯಲ್ಲಿದ್ದಂಥ ಇಬ್ಬರು ಕೂಡ ಗಂಭೀರ ಸ್ಥಿತಿಯಲ್ಲಿದ್ದಾರೆ.
Shirt Shirt she.
ಎರಡನೇ ಮಹಡಿಯಲ್ಲಿ ಈ ದುರಂತ ಸಂಭವಿಸಿರುವುದು. ಮೊದಲ ಮಹಡಿಯಲ್ಲಿ ಮಾಲಕಿ ಪೂರ್ಣಿಮಾ ಇದ್ರು. ಸಿಲಿಂಡರ್ ಸ್ಫೋಟಿಸಿದ ಮನೆಯಲ್ಲಿ ಯಾರೂ ಇರಲಿಲ್ಲ. ಮನೆಯಲ್ಲಿ ವಾಸ ಇದ್ದಂಥ ಬಾಡಿಗೆದಾರರು ಕೆಲಸಕ್ಕೆ ಅಂತ ಹೇಳಿ ತೆರಳಿರ್ತಾರೆ. ಗ್ಯಾಸ್ ಲೀಕೇಜ್ ಆಗಿ ಮನೆಯಿಂದ ವಾಸನೆ ಬರ್ತಾ ಇರುತ್ತೆ. ನೆರೆಮನೆಯ ಬಾಡಿಗೆದಾರ ವೆಂಕಟೇಶ್ ಈ ಮನೆಯ ಈ ಕಟ್ಟಡದ ಮಾಲಕಿಗೆ ಅದ್ರ ಬಗ್ಗೆ ತಿಳಿಸಿರ್ತಾರೆ, ಗ್ಯಾಸ್ ಲೀಕೇಜ್ ಆಗ್ತಾ ಇರಬೇಕು ನೋಡಿ, ಸ್ಮೆಲ್ ಬರ್ತಿದೆ ಅಂತ. ಈ ವೇಳೆ ಪೂರ್ಣಿಮಾ ಅವರು ಹೋಗಿ ಡೋರ್ ಓಪನ್ ಮಾಡ್ತಾರೆ. ಆದ್ರೆ ತಪ್ಪು ಮಾಡಿದ್ದು ಅಂದ್ರೆ ಲೈಟ್ ಆನ್ ಮಾಡ್ತಾರೆ. ಲೈಟ್ ಆನ್ ಮಾಡ್ತಿದ್ದ ಹಾಗೆ ಸಿಲಿಂಡರ್ ಸ್ಫೋಟಗೊಂಡಿದೆ. ಇಬ್ಬರೂ ಗಾಯಾಳುಗಳಿಗೆ ಖಾಸಗಿ ಆಸ್ಪತ್ರೆಯಲ್ಲಿ ಸದ್ಯ ಚಿಕಿತ್ಸೆ ನೀಡಲಾಗ್ತಾ ಇದೆ. ಸೋರಿಕೆ ಆಗ್ತಾ ಇದೆ ಅನ್ನೋ ಅನುಮಾನ ಬಂದ ಮೇಲೆ ಈ ಸಾಹಸಕ್ಕೆ ಕೈ ಹಾಕಬಾರ್ದಿತ್ತು. ಇದ್ರ ಬಗ್ಗೆ ಸಾಕಷ್ಟು ಬಾರಿ ಅರಿವು ಮೂಡಿಸಲಾಗಿರುತ್ತೆ ಕೂಡ. ನಿಮ್ಮ ಮನೆಯಲ್ಲಿ ಗ್ಯಾಸ್ ಸಿಲಿಂಡರ್ ಲೀಕೇಜ್ ಆಗ್ತಿದೆ ಅಂತ ಅನಿಸಿದಲ್ಲಿ ಅದಕ್ಕೆ ಹೆಲ್ಪ್ ತಗೊಳ್ಳಿ ಅಂತ. ಬಟ್ ಲೈಟ್ ಆನ್ ಮಾಡಿದ್ರಿಂದ ಸೋರಿಕೆಯಾಗಿದ್ದ ಸಿಲಿಂಡರ್ ಸ್ಫೋಟ ಆಗಿದೆ.
ಈಗ ಇನ್ನೊಂದು ಟೆನೆಂಟ್ ಬಂದ್ಬಿಟ್ಟು ಅವ್ರಿಗೆ ತುಂಬ ಸ್ಮೆಲ್ ಬರ್ತಾ ಇದೆ ಅಂತ ಕಂಪ್ಲೇಂಟ್, ವೆಂಕಟೇಶ್ ಅಂತ ತುಂಬ ಸ್ಮೆಲ್ ಬರ್ತಾ ಇದೆ ಇವ್ರಿಗೆ ಮಾಡಿ ಓನರ್ಗೆ ಕಂಪ್ಲೇಂಟ್ ಮಾಡಿದ್ದಾರೆ. ಓನರು ಅವರು ಲೇಡೀಸ್ ಇದ್ದರು, ಅವರು ಬಂದು ಬಾಗಿಲೆಲ್ಲ ತೆಗ್ದು ಆ ಲೈಟ್ ಹಾಕಿದ್ದಾರೆ. ಆ ಸ್ಮೆಲ್ಲೆಲ್ಲ ಆ ಏರೆಲ್ಲ ಗ್ಯಾಸಲ್ಲಿ ಇರುತ್ತೆ ನೋಡಿ, ಅದೆಲ್ಲ ಲೀಕ್ ಆಗಿ ಅದೆಲ್ಲ ಮನೆಯೆಲ್ಲ ಸುಟ್ಕೊಂಡಿದೆ. ಆವಾಗ ಬಂದ್ಬಿಟ್ಟು ಅದು ಲೈಟ್ ಆಗಿದ ತಕ್ಷಣ ಅದಕ್ಕೆ ಇದಕ್ಕೆ ಇದಾಗ್ಬಿಟ್ಟಿದೆ, ಅದು ಸ್ಪಾರ್ಕ್ ಆಗಿದೆ. ಆವಾಗ ಅವ್ರು ಬಂದ್ಬಿಟ್ಟು ಇವರು ಹೆಲ್ಪ್ ಮಾಡಿದ್ದಾರೆ. ಈ ಟೆನೆಂಟ್ ಬಂದು ಹೆಲ್ಪ್ ಮಾಡಿ ತುಂಬ ಸುಟ್ಟೋಗಿ ಇದಾಗಿ ಈಗ ಸದ್ಯಕ್ಕೆ ಹಾಸ್ಪಿಟ್ಲಲ್ಲಿ ಇದ್ದಾರೆ ಅಂತ ಗೊತ್ತಾಗಿದೆ. ನಾವೇನು ನೋಡಲಿಲ್ಲ, ಕಣ್ಣಾರೆ ನಾವೇನು ನೋಡಲಿಲ್ಲ, ಆ ಥರ ಹೇಳಿರೋದು ಸರ್.
<laughs> ಘಟನೆ ನಡೆದ ಸ್ಥಳದಿಂದ ನಮ್ಮ ಪ್ರತಿನಿಧಿ ರಾಚಪ್ಪ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಕೆಆರ್ಪುರಂನ ಮಂಜುನಾಥ್ ಲೇಔಟ್ನಲ್ಲಿ ಅಗ್ನಿ ಅವಘಡ ಸಂಭವಿಸಿ ಪೂರ್ಣಿಮಾ ಹಾಗೇನೆ ವೆಂಕಟೇಶ್ ಅನ್ನುವಂತಹ ಇಬ್ಬರು ಗಂಭೀರವಾಗಿ ಗಾಯಗೊಂಡು ಸದ್ಯಕ್ಕೆ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇರುವಂಥದ್ದು. ಘಟನೆ ನಡೆದಂತಹ ಮನೆಯಲ್ಲಿ ನಾವೀಗ ತೋರಿಸ್ತಾ ಹೋಗ್ತೀನಿ ಮನೆಯನ್ನ. ಇಲ್ಲಿ ಗಮನಿಸಬಹುದು, ಅಂದ್ರೆ ಇಲ್ಲಿ ಮನೆ ಇತ್ತು ಅನ್ನುವಂತಹ ಒಂದು ಸಣ್ಣ ಕುರುಹು ಕೂಡ ಇಲ್ಲ, ಸಂಪೂರ್ಣವಾಗಿ ಸುಟ್ಟೋಗಿದೆ. ಇದು ಮನೆಯ ಹಾಲ್. ಮನೆಯ ಹಾಲ್ ಅಂದ ತಕ್ಷಣ ಇಲ್ಲಿ ಸೋಫಾ ಸೇರಿದಂತೆ ಫ್ರಿಡ್ಜ್ ಕೂಡ ಇತ್ತು. ಆ ಫ್ರಿಡ್ಜ್ ಕೂಡ ಇಲ್ಲಿ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರುವಂಥದ್ದು. ಅದರ ಜೊತೆಗೆ ಮನೆಯ ಒಳಗಡೆ ಬೆಡ್ರೂಮ್ ಅಲ್ಲಿ ಇದ್ದಂತಹ ಮಂಚ, ಕಬೋರ್ಡ್ ಎಲ್ಲವೂ ಕೂಡ ಸುಟ್ಟೋಗಿದೆ. ಅದರ ಜೊತೆಗೆ ಒಂದಷ್ಟು ಫರ್ನಿಚರ್ ಏನಿತ್ತು ಆ ಫರ್ನಿಚರ್ ಎಲ್ಲವೂ ಕೂಡ ಸುಟ್ಟು ಇದ್ದಿಲು ರೀತಿಯಲ್ಲಿ ಆಗಿರುವಂಥದ್ದು. ಅದರ ಜೊತೆಗೆ ದೇವರ ಮನೆಯನ್ನು ಕೂಡ ಗಮನಿಸಬಹುದು, ಆ ಕಿಚನ್ ಕೂಡ ಗಮನಿಸಬಹುದು, ಸಂಪೂರ್ಣವಾಗಿ ಸುಟ್ಟೋಗಿರುವುದು. ಅಂದ್ರೆ ಈ ಮನೆಯಲ್ಲಿ ಬಾಡಿಗೆದಾರರು ಇರ್ತಾರೆ. ಬಾಡಿಗೆದಾರರು ಕೆಲಸಕ್ಕೆ ಹೋದಂತಹ ಸಂದರ್ಭದಲ್ಲಿ ಗ್ಯಾಸ್ ಲೀಕ್ ಆಗಿದೆ. ಗ್ಯಾಸ್ ಲೀಕ್ ಆದಂತಹ ತಕ್ಷಣದಲ್ಲಿ ಈ ಪಕ್ಕದ ಮನೆಯಲ್ಲಿದ್ದಂತಹ ಟೆನೆಂಟು, ಅಂದ್ರೆ ಎರಡು ಅಕ್ಕಪಕ್ಕ ಇರುವಂತಹ ಮನೆ, ಆ ಪಕ್ಕದ ಮನೆಯಲ್ಲಿದ್ದಂತಹ ಟೆನೆಂಟ್ಗೆ ಅದರ ಸ್ಮೆಲ್ ಬಂದಿದೆ. ಸ್ಮೆಲ್ ಬಂದ ನಂತರದಲ್ಲಿ ಅಂದ್ರೆ ಮೊದಲ ಮಹಡಿಯಲ್ಲಿದ್ದಂತಹ ಮಾಲೀಕರೇನಿದ್ದಾರೆ, ಈ ಒಂದು ಮನೆಯ ಮಾಲೀಕರು, ಕಟ್ಟಡ ಬಿಲ್ಡಿಂಗ್ ನ ಮಾಲೀಕರು ಪೂರ್ಣಿಮಾ ಅಂತ ಹೇಳಿ ಅವರಿಗೆ ವಿಚಾರವನ್ನ ಹೇಳ್ದಂತಹ ಸಂದರ್ಭದಲ್ಲಿ ಅವರು ಮನೆ ಒಳಗಡೆ ಬಂದು ಲೈಟ್ ಅನ್ನ ಹಾಕ್ತಾರೆ. ಲೈಟ್ ಅನ್ನ ಹಾಕುವಂತ ಸಂದರ್ಭದಲ್ಲಿ ಸ್ಫೋಟಗೊಂಡು 40 ವರ್ಷದ ಪೂರ್ಣಿಮಾ ಗಂಭೀರವಾಗಿ ಗಾಯಗೊಂಡಿರುವಂತದ್ದು. ಅವರನ್ನ ರಕ್ಷಣೆ ಮಾಡೋದಕ್ಕೆ ಬಂದಂತಹ ಪಕ್ಕದ ಮನೆ ಟೆನೆಂಟ್ ಏನಿದ ವೆಂಕಟೇಶ್ ಅಂತ ಹೇಳಿ ಆತನು ಕೂಡ ಗಂಭೀರವಾಗಿ ಗಾಯಗೊಂಡಿರುವಂತದ್ದು. ಅದರ ಜೊತೆಗೆ ಈ ಬೆಂಕಿಯಿಂದಾಗಿ ಗಮನಿಸ್ತಾ ಹೋಗ್ಬೋದು, ಅಲ್ಲಿದ್ದಂತಹ ಸ್ಟವ್ ಸೇರಿದಂತೆ ಸಿಲಿಂಡರ್ ಎಲ್ಲವೂ ಕೂಡ ಸುಟ್ಟೋಗಿರುವಂತದ್ದು. ಅದರ ಜೊತೆಗೆ ಮನೆಯ ಒಂದು ಕಿಟಕಿಯನ್ನ ಗಮನಿಸಬಹುದು, ಸರಳುಗಳೆಲ್ಲವೂ ಕೂಡ ಬೆಂಡಾಗಿದ್ದಾವೆ. ಅದ್ರ ಜೊತೆಗೆ ಇಲ್ಲಿ ಗೋಡೆಯನ್ನ ಗಮನಿಸಬಹುದು, ಗೋಡೆ ಸಂಪೂರ್ಣವಾಗಿ ಬಿರುಕನ್ನ ಬಿಟ್ಟಿರುವಂತದ್ದು. ಇದು ಮನೆಯ ಮುಂಭಾಗದ ಗೋಡೆ, ಎಲ್ಲಾ ಕಡೆಗಳಲ್ಲೂ ಕೂಡ ಬಿರುಕು ಬಿಟ್ಟಿದೆ. ಅದ್ರ ಜೊತೆಗೆ ಸೀಲಿಂಗ್ ಇಂದ ಸಿಮೆಂಟ್ ಉದ್ರಿ ಬೀಳ್ತಾ ಇರುವಂತದ್ದು. ಯಾಕಂತಂದ್ರೆ ಬೆಂಕಿ ಹೊತ್ಕೊಂಡು ಬೆಂಕಿ ಸೀಲಿಂಗ್ಗೆ ಬಡ್ದಂತಹ ಒಂದು ಪರಿಣಾಮವಾಗಿ ಎಲ್ಲವೂ ಕೂಡ ಕೆಳಗಡೆ ಬಿದ್ದಿರುವಂತದ್ದು. ಅದ್ರ ಜೊತೆಗೆ ಗ್ಯಾಸ್ ಅನ್ನ ಸ್ಟವ್ ಅನ್ನ ಕೂಡ ಗಮನಿಸಬಹುದು, ಸ್ಟವ್ ಕೂಡ ಸಂಪೂರ್ಣವಾಗಿ ಸುಟ್ಟು ಹೋಗಿರುವಂತದ್ದು. ಘಟನೆಯಲ್ಲಿ ಸದ್ಯಕ್ಕೆ ಇಬ್ಬರು ಗಾಯಗೊಂಡಿದ್ದಾರೆ. ಅಂದ್ರೆ ಇದು ಎರಡನೇ ಮಹಡಿ ಇರುವಂತಹ ಕಾರಣದಿಂದಾಗಿ ಅಗ್ನಿಶಾಮಕ ಸಿಬ್ಬಂದಿಗಳಿಗೂ ಕೂಡ ಒಂದಿಷ್ಟು ಸಾಕಷ್ಟು ಹರಸಾಹಸವೇ ಪಡಬೇಕಾಯಿತು ಇದನ್ನ ಬೆಂಕಿಯನ್ನ ನಂದಿಸೋದಕ್ಕೆ. ಅದರ ಜೊತೆಗೆ ಏನು ಸಿಲಿಂಡರ್ ಇದ್ದಂತಹ ಕಿಚನ್ ಅನ್ನ ನೀವು ಗಮನಿಸಬಹುದು. ಕಿಚನ್ ಅಂತೂ ಸಂಪೂರ್ಣವಾಗಿ ಛಿದ್ರ ಛಿದ್ರವಾಗಿ ಹೋಗಿರುವಂತದ್ದು. ಅದ್ರ ಗಮನಿಸಬಹುದು, ಮೇಲೆ ಇದ್ದಂತಹ ಎಲ್ಲಾ ವಸ್ತುಗಳು ಕೂಡ ಸುಟ್ಟು ಹೋಗಿದ್ದಾವೆ. ಇಲ್ಲಿ ಮನೆ ಇತ್ತು ಅನ್ನೋದಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ಕುರು ಹೋಗಿ ಇಲ್ಲ. ಯಾಕಂದ್ರೆ ಸಂಪೂರ್ಣವಾಗಿ ಒಂದ್ ರೀತಿಯಾಗಿ ಸುಟ್ಟ ಮನೆ ರೀತಿಯಂತೆ ಇಲ್ಲಿ ಇರುವಂತದ್ದು. ಮನೆಯಲ್ಲಿ ಇದ್ದಂತಹ ದವಸ ಧಾನ್ಯಗಳು, ಅದ್ರ ಜೊತೆಗೆ ಪಾತ್ರೆಗಳೆಲ್ಲವೂ ಕೂಡ ಈ ಒಂದು ಬೆಂಕಿಯ ಒಂದು ಕೆನ್ನಾಲಿಗೆಗೆ ಸುಟ್ಟು ಕರಕಲಾಗಿರುವಂತದ್ದು. ಸದ್ಯಕ್ಕೆ ಅಗ್ನಿಶಾಮಕ ಸಿಬ್ಬಂದಿಗಳು ಬೆಂಕಿಯನ್ನು ಸಂಪೂರ್ಣವಾಗಿ ನಂದಿಸಿದ್ದಾರೆ. ಗಾಯಾಳುಗಳಿಬ್ಬರನ್ನು ಕೂಡ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ ಕೊಡಿಸಿರುವಂತದ್ದು. ಕೆಆರ್ಪುರಂ ಪೊಲೀಸರು ಪ್ರಕರಣವನ್ನ ದಾಖಲು ಮಾಡಿಕೊಂಡು ಸದ್ಯಕ್ಕೆ ತನಿಖೆಯನ್ನ ಮುಂದುವರಿಸಿರುವಂತದ್ದು. ಕ್ಯಾಮರಾ ಪರ್ಸನ್ ರಘು ಜೊತೆ ರಾಜಪ್ಪ ಜಿನಾಯಕ್, TV9 Bengaluru.